ಆದ್ರೆ ಏನ್ ಮಾಡ್ಲಿ, ನನ್ಗೆ ಆಲ್ರೆಡಿ ಮದ್ವೆ ಆಗ್ಬಿಟ್ಟಿದೆ. ಎರಡು ಅವಳಿ ಮಕ್ಕಳು ಕೂಡ ಇದ್ದಾರೆ.
You cheater!
ನಾನು ಚೀಟರ್, ಓಕೆ, ಒಪ್ಕೋತೀನಿ. ನೀನು ಕೂಡ ಚೀಟರ್ ತಾನೆ?
ಪ್ರೀತಮ್, ಪ್ಲೀಸ್, ನಿನ್ ಕೈ ಮುಗಿದು ಕೇಳ್ಕೊತೀನಿ, ಈ ಮನೆನ ನನಗೆ ಬಿಟ್ಟು ಕೊಟ್ಬಿಡು.
ಅರೇ ಪಾಗಲ್ ಲಡ್ಕಿ, ನಿನ್ನ ಹಿಂದ್ ಬಂದಿರೋದು ನಿನ್ನ ಈ ಸೌಂದರ್ಯಕ್ಕೆ ಮೆಚ್ಚಿ ಅಲ್ಲ, ಈ ಮನೆಗೋಸ್ಕರನೇ ನಿನ್ನ ಹಿಂದೆ ಮುಂದೆ ಸುತ್ತಿ ಸುತ್ತಿ ನಿನ್ನನ್ನ ನನ್ನ ಪ್ರೀತಿ ಬಲೆಯಲ್ಲಿ ಬೀಳಿಸ್ಕೊಂಡಿದ್ದು.
ಪ್ರೀತಮ್, ಈ ತರ ನನ್ನಂತ ಮುಗ್ಧ ಹುಡುಗಿಯರಿಗೆ ಅನ್ಯಾಯ ಮಾಡಿದ್ರೆ ಆ ದೇವರು ನಿನ್ನನ್ನ ಮೆಸ್ತಾನ?
ನೀನು ಮುಗ್ಧ ಹುಡುಗಿನ? ಛೆ, ಮುಗ್ಧ ಅನ್ನೋ ಪದಕ್ಕೆ ಕಳಂಕ ತರ್ತೀಯ. ಇವನ್ ಬಿಟ್ ಅವನ್ನ, ಅವನ್ ಬಿಟ್ಟು ಇವನ್ನ ಅನ್ನೋ ಜಾಯ್ಮಾನ್ದವಳು ನೀನು. ನೋಡು, ನಿನ್ ಜೊತೆ ನನಗೆ ಹೆಚ್ಚಿಗೆ ಮಾತಾಡೋದಕ್ಕೆ ಟೈಮ್ ಇಲ್ಲ. ನಾನು ಪೂನಾ ರೆಸಾರ್ಟಿಗೆ ಕರ್ಕೊಂಡು ಹೋಗ್ಬೇಕು. ನೈಟು ಕ್ಯಾಂಡಲ್ ಲೈಟ್ ಡಿನ್ನರ್ ಬೇರೆ ಮಾಡಿಸ್ಬೇಕು. ಅದಕ್ಕೆ please don't disturb me, okay?
ಛೀ, ನೀನು ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ನನ್ನಂತ ಎಷ್ಟು ಹುಡುಗಿಯರಿಗೆ ಮೋಸ ಮಾಡಿದ್ಯೋ ಲುಚ್ಚ ನನ್ನ ಮಗನೇ. ಪಾಪ, ಇವಾಗ ಆ ಪೂಜನಿಗೆ ಮೋಸ ಮಾಡ್ತಾ ಇದೀಯಾ?
ಅರೇ ಸೋನಲ್ ಮೇಡಮ್, ನಾನು ಯಾವ್ದಾದ್ರು ಹುಡುಗಿನ ಹೋಗಿ ಬನ್ನಿ ನನ್ನ ಬಲೆಗೆ ಬೀಳಿ ಅಂತ ಕರೆಯಲ್ಲ. ಅವ್ರಾಗ ಅವರೇ ಬರ್ತಾರೆ, ನನ್ನ ಬಲೆಗೆ ಬೀಳ್ತಾರೆ. ಆಮೇಲೆ ಗೋವಿಂದ ಗೋವಿಂದ. ನೋಡು, ಬೇಗ ಇಲ್ಲಿಂದ ಹೊರಟು ಹೋಗು. ನಿನ್ ಕಣ್ಣೀರನ್ನ ನೋಡ್ತಾ ಇದ್ರೆ ನನಗೊಂಥರ ಅಸಹ್ಯ ಆಗುತ್ತೆ. ಯಾಕೆ ಅಂದ್ರೆ ಮೋಸಕ್ಕೆ ಇನ್ನೊಂದು ಹೆಸರಂದ್ರೆ ಸೋನಲ್. ಅಂತ ಮೋಸದ ಹುಡುಗಿ ಕಣ್ಣಲ್ಲಿ ನೀರನ್ನ ನೋಡ್ತಾ ಇದ್ರೆ ಚೀಚಿ, ತುಂಬಾ ನಾಚಿಕೆಗೇಡು. ಪೂಜಾ ಬರ್ತಾಳೆ ರೆಡಿಯಾಗಿ. ಶಿವ ಪೂಜೆಯಲ್ಲಿ ಕೊರಡಿ ಬಿಟ್ಟ ಹಾಗೆ ಇಲ್ಲಿ ನಿಲ್ಲೋದನ್ನ ಬಿಡು, ಮೊದಲು ಇಲ್ಲಿಂದ ಹೋಗು.
ಪ್ರೀತಮ್, ಈ ಊರಲ್ಲಿ ನನಗೆ ಯಾರು ಪರಿಚಯ ಇಲ್ಲ ಕಣೋ. ನಾನು ಎಲ್ಲಿಗೆ ಹೋಗ್ಲಿ ಹೋಗು ಅಂದ್ರೆ ನನ್ನ ಗತಿ ಏನು?
ಎಲ್ಲಿಗಾದ್ರೂ ಹೋಗು, ಏನಾದ್ರೂ ಆಗು, ಯಾವ್ದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಂಡ್ಬಿಡು. ನೀನ್ ಮಾಡಿರೋ ಕೆಲ್ಸಕ್ಕೆ ಅದೇ ಸರಿಯಾದ ಜಾಗ. ಏನಂತೀಯ?
ಇಷ್ಟು ಹೊತ್ತಿನವರೆಗೂ ನಿನ್ನ ಮನಸ್ಸು ಏನಾದ್ರೂ ಕರಗುತ್ತಾ ಅಂತ ಅನ್ಕೊಂಡಿದ್ದೆ. ಛೀ, ಕಲ್ಲು ಬಂಡೆ, ನಿನ್ನನ್ನ ನಾನು ಸುಮ್ಮನೆ ಬಿಡಲ್ಲ. ನನ್ನ ಮನೆನ ನಾನು ಪಡ್ಕೊಂಡೇ ಪಡ್ಕೋತೀನಿ.
ಹೋಗಿ, ನಿನ್ನಂತವ್ರನ್ನ ಬೇಜಾನ್ ಜನನ ನೋಡ್ಬಿಟ್ಟಿದೀನಿ. ಅಷ್ಟಕ್ಕೂ ಇದು ನಿನ್ನ ಮನೆ ಅಲ್ಲ, ಶಂಕರನ್ ಮನೆ. ಇನ್ನು ನಾನ್ ಸುಮ್ನಿರಲ್ಲ. ಒಳ್ಳೆ ಮಾತಿಂದ ಹೋದ್ರೆ ಒಳ್ಳೇದು, ಇಲ್ದೇ ಇದ್ರೆ ಲೇಡಿ ಪೊಲೀಸನ್ನ ಕರೆಸಿ ಲಾಕಪ್ನಲ್ಲಿ ಕೂರಿಸ್ಬೇಕಾಗತ್ತೆ. ಏನಂತೀಯ?
ನಿಜ, ನಾವೊಬ್ಬರಿಗೆ ಕೆಟ್ಟದ್ದನ್ನ ಬಯಸಿದ್ರೆ ನಮಗೂ ಕೂಡ ಜೀವನದಲ್ಲಿ ಕೆಟ್ಟದ್ದೇ ಆಗುತ್ತೆ. ನಾವೇನ್ ಮಾಡ್ತೀವೋ ಅದನ್ನೇ ಊಟ ಮಾಡ್ಬೇಕು. ನಾನ್ ಶಂಕರನಿಗೆ ಮಾಡಿದ ದ್ರೋಹಕ್ಕೆ ಸರಿಯಾದ ಬುದ್ಧಿನೇ ಕಲ್ಸಿದ.
ಬಾಯ್, ಟೇಕ್ ಕೇರ್.
ಥು, ನಿನ್ನ ಮುಸುಡಿಗೆ ಬೆಂಕಿ ಹಾಕ.
ಏನಾದ್ರೂ ಹೇಳಿಪ, ಈ ಉತ್ತರ ಕರ್ನಾಟಕದವ್ರ ಬೇಗಳ ಸೂಪರೋ ಸೂಪರು. ಅದರಲ್ಲೂ ಆ ಬೇಗಳನ ಹುಡುಗಿಯರ ಬಾಯಲ್ಲಿ ಕೇಳೋದು ಅಂದ್ರೆ ಇನ್ನು ತುಂಬಾನೇ ಮಜಾ. ಭಾಷೆ ಸ್ವಲ್ಪ ಒರಟಿರ್ಬೋದು, ಮನಸ್ಸು ಮಾತ್ರ ತುಂಬಾನೇ ಸಾಫ್ಟ್.
ಪ್ರೀತು.
ತೂ.
Wow, super.
ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಪೂಜಾ, ನಿನಗಿರೋ ಸೌಂದರ್ಯಕ್ಕೆ ನೀನು ಬಾಲಿವುಡ್ ಹೀರೋಣಿ ಆಗ್ಬೇಕಾಗಿತ್ತು ಗೊತ್ತಾ?
ನಿಜಾನಾ ಪ್ರೀತು?
ನಾನು ನನ್ನ ಪೂಜನ್ ಬಗ್ಗೆ ಸುಳ್ಳು ಹೇಳ್ತೀನಾ? ಸರಿ ನೋಡು, ನನಗೆ ಬಹಳಷ್ಟು ಜನ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಪರಿಚಯ ಇದೆ. ಅವರು ಅಗ್ದಿ ನನಗೆ ಖಾಸ ಖಾಸ. ಅವ್ರಿಗೆ ಹೇಳಿ ನಿನಗೊಂದು ಫಿಲಮಲ್ಲಿ ಒಂದು ರೋಲ್ ಕೊಡಿಸ್ತೀನಿ. ನಿನ್ನನ್ನ ಇಡೀ ಬಾಲಿವುಡ್ಗೆ 1 ನಂಬರ್ ಹೀರೋಯಿನ್ ಮಾಡ್ತೀನಿ.
ನಿಜಾನಾ ಪ್ರೀತು? ಹಾಗಿದ್ರೆ ನೀನೇ ತಾನೇ ಈ ಬಟ್ಟೆನ ನಾನು ಹಾಕೊಳ್ಳಿ ಅಂತ ತಂದು ಎತ್ತಿಟ್ಟಿರೋದು.
ಬಟ್ಟೆ ತಂದಿಟ್ಟಿದ್ದೀನ ನಾನಾ? ಯಾವಾಗ? ಓ, ಅಂದ್ರೆ ಈ ಬಟ್ಟೆ ಸೋನಲ್ ಬಟ್ಟೆ ಇರಬಹುದು. ಒಳ್ಳೇದೇ ಆಯ್ತು. ಈ ಪೂಜಾ ಇವಳಿಗೆ ನಾನೇ ತಂದಿದ್ದೀನಿ ಅನ್ಕೊಂಡಿದ್ದಾಳೆ. ಸೂಪರ್ ಪೂಜಾ, ನಿನ್ ಮೈಂಡು ತುಂಬಾನೇ ಶಾರ್ಪ್. ನಾನು ನಿನಗೆ ಈ ಬಟ್ಟೆನ ತುಂಬಾ ಪ್ರೀತಿಯಿಂದ ತಗೊಂಡ್ ಬಂದಿದ್ದೀನಿ ಅಂತ ಒಂದೇ ಒಂದ್ ಸೆಕೆಂಡ್ ನಲ್ಲಿ ಕಂಡು ಹಿಡಿದು ಬಿಟ್ಟೆ ಅಲ್ಲ. ನಾನು ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಇದ್ದೆ.
ಅಷ್ಟರಲ್ಲಿ ನಾನೇ ಸರ್ಪ್ರೈಸ್ ಕೊಟ್ಟೆ ಅಲ್ವಾ? ಸರಿ, ಹಾಗಿದ್ರೆ ಹೋಗೋಣ ನಡೀರಿ ಪ್ರೀತಮ್ ನಿಮ್ ಮನೆಗೆ.
ಮನೆಗ? ಯಾಕೆ?
ಯಾಕೆ ಅಂದ್ರೆ ನಾವಿಬ್ರು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದವರು. ನಿಮ್ ಮನೆಯಲ್ಲಿ ನನ್ನನ್ನ ಎಲ್ಲರಿಗೂ ಪರಿಚಯ ಮಾಡಿಸ್ತೀರಾ ಅಲ್ವಾ?
ಸಾರಿ ಪೂಜಾ, ನಾನು ನಿನ್ನನ್ನ ಮನೆ ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದೆಲ್ಲ ಒಂದು ದೊಡ್ಡ ಕತೆ.
ಯಾಕೆ ಪ್ರೀತು, ಕಣ್ಣಲ್ಲಿ ನೀರ್ ಬರ್ತಾ ಇದೆ?
ಯಾಕಂದ್ರೆ ಪೂಜಾ, ನಾನು ದೊಡ್ಡ ಶ್ರೀಮಂತನ ಹೊಟ್ಟೆಯಲ್ಲಿ ಹುಟ್ಟಿದ್ದೆ ತಪ್ಪು ಅನ್ಸ್ಬಿಟ್ಟಿದೆ.
ಯಾಕೆ ಪ್ರೀತು, ಏನಿದೆ ಮನ್ಸಲ್ಲಿ? ನನ್ನ ಹತ್ರ ಹೇಳ್ಕೊಳ್ಳಿ, ಸ್ವಲ್ಪ ಮನ್ಸು ಹಗುರ ಆಗುತ್ತೆ.
ಅದು ನಮ್ಮ ತಾಯಿ ನಾನು ಹುಟ್ತಾನೆ ತೀರ್ಕೊಂಡ್ರು, ಅಪ್ಪ ಬೇರೆ ಎರಡನೇ ಮದ್ವೆ ಮಾಡ್ಕೊಂಡ್ರು, ಮಲ್ತಾಯಿಗೆ ಬೇರೆ ನನ್ನ ಮೇಲೆ ದ್ವೇಷ, ಅರ್ಧ ಆಸ್ತಿ ಇವನ್ಗೆ ಕೊಡ್ಬೇಕಾಗುತ್ತೆ ಅಂತ ಸಂಚು ಮೇಲೆ ಸಂಚು ಮಾಡ್ತಾನೆ ಇರ್ತಾರೆ. ನೋಡಿದೆಲ್ಲ ಪೂಜಾ, ಅವಾಗ್ಲೇ ಆ ಹುಡುಗಿ ಬಂದಿದ್ಲಲ್ಲ, ಅವಳನ್ನ ಪದೇ ಪದೇ ನನ್ನ ಹಿಂದೆ ನಮ್ ಚಿಕ್ಕಮ್ಮನೆ ಕಳಿಸ್ತಾಳೆ. ಪ್ರೀತಮ್ಮನ್ನ ಹೇಗಾದ್ರೂ ಮಾಡಿ ಪಟಾಯಿಸಿ ಮದ್ವೆ ಮಾಡ್ಕೋ, ಆಮೇಲೆ ಆಸ್ತಿಯಲ್ಲಿ ಇಬ್ರು ಸಮಾನ ಭಾಗ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಆ ಹುಡುಗಿ ಎಲ್ಲಂದ್ರ ಅಲ್ಲಿ ಬಂದು ನನಗೆ ತುಂಬಾ ಕಾಟ ಕೊಡ್ತಾಳೆ ಪೂಜಾ.
ಹೌದಾ? ಛೀ, ಎಷ್ಟು ಕೆಟ್ಟವರು ನಿಮ್ ಚಿಕ್ಕಮ್ಮ.
ಹಾಗನ್ಬೇಡ ಪೂಜಾ, ಏನಾದ್ರೂ ಆಗ್ಲಿ ಅವರು ನಮ್ಮ ತಾಯಿ ಸ್ಥಾನದಲ್ಲಿರೋರಲ್ವಾ.
ಛೇ, ನಿಮ್ಮಂತ ಒಳ್ಳೆ ಹುಡುಗನಿಗೆ ಹೇಗಾದ್ರೂ ದ್ರೋಹ ಬಗ್ಗಿತಾರೋ. ಪ್ರೀತಮ್, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಫೈನಾನ್ಷಿಯಲ್ ಆಗಿರಬಹುದು, ಮೆಂಟಲಿ ಆಗಿರ್ಬಹುದು. ನಿಮ್ ಚಿಕ್ಕಮ್ಮನಿಗೆ ನಾನ್ ಬುದ್ಧಿ ಕಲಿಸ್ತೀನಿ.
ನಿಜವಾಗ್ಲೂ ಪೂಜಾ?
ಪ್ರಾಮಿಸ್. ಹೇಳಿ, ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ?
ಏನಿಲ್ಲ ಪೂಜಾ, ನಾನು ನಿಮ್ಮನ್ನ ಮದುವೆ ಮಾಡ್ಕೋಬೇಕು ಅಂತ ತುಂಬಾ ಇಷ್ಟಪಟ್ಟಿದ್ದೀನಿ.
ನಾನು ಕೂಡ ಪ್ರೀತಮ್, ಮದ್ವೆ ಅಂತೆ ಆದ್ರೆ ನಿಮ್ಮನ್ನೇ ಆಗೋದು.
ಆದ್ರೆ ಅದಕ್ಕೆ ನಮ್ಮ ಚಿಕ್ಕಮ್ಮ ಬಿಡಲ್ಲ.
ಯಾಕೆ?
ನಮ್ಮಪ್ಪನ ಆಸ್ತಿ ಏನು ಕಡಿಮೆ ಇಲ್ಲ, ಬೇಜಾನ್ ಆಸ್ತಿ ಇದೆ. ಏನಿಲ್ಲ ಅಂದ್ರೂ ನನಗೆ 200 ಕೋಟಿ ಆಸ್ತಿ ಬರುತ್ತೆ.
200 ಕೋಟಿ ಆಸ್ತಿನಾ? ಹಾಗಿದ್ರೆ ಇವನ್ನ ಮದ್ವೆ ಮಾಡ್ಕೊಂಡ್ರೆ ನಾನು ರಾಣಿ ಅಲ್ಲ, ಮಹಾರಾಣಿಯಾಗೆ ಮೆರಿತೀನಿ.
ಆದ್ರೆ ನಮ್ಮ ಮಲ್ತಾಯಿ ಅಪ್ಪನ ಕಿವಿ ತುಂಬಿ ನನಗೊಂದು ಷರ್ತ್ ಹಾಕಿದಾಳೆ.
ಏನ್ ಷರ್ತು?
ಷರ್ತ್ ಏನಂದ್ರೆ, ಅಪ್ಪ 5 ಕೋಟಿ ದುಡ್ಡನ್ನ ದುಡಿದು ನನ್ನ ಕಣ್ಣು ಮುಂದೆ ತಂದಿಡು, ಅವಾಗ ನಿನಗೆ ಆಸ್ತಿಯಲ್ಲಿ ಅರ್ಧ ಪಾಲು ಕೊಡ್ತೀನಿ ಅಂತ ಪಟ್ಟು ಹಿಡ್ದಿದ್ದಾರೆ.
5 ಕೋಟಿ ಕ್ಯಾಶ್ ಇಡ್ಬೇಕಂತ?
ಹ್ಞೂ ಪೂಜಾ, 5 ಕೋಟಿ ಕ್ಯಾಶನ್ನ ಅವ್ರ ಮುಂದೆ ಇಟ್ಟರೆ ನಾನು ಒಳ್ಳೆ ಮಗ ಅಂತ ಒಪ್ಕೊಂಡು 200 ಕೋಟಿ ಆಸ್ತಿನ ನನ್ನ ಹೆಸರಿಗೆ ಬರಿತೀನಿ ಅಂತ ಚಾಲೆಂಜ್ ಹಾಕ್ತಿದ್ದಾರೆ.
ಹೌದಾ? ಹಾಗೂ ನನ್ನ ಹತ್ರ ತುಂಬಾನೇ ದುಡ್ಡಿದೆ. ಪಾಪ ಪ್ರೀತಮ್ಗಾದ್ರೂ ಹೆಲ್ಪ್ ಆಗ್ಲಿ. ಅವನಿಗೋಸ್ಕರ 5 ಕೋಟಿ ಏನು, ನನ್ನ ಇಡೀ ಸರ್ವಸ್ವನೇ ಅವನಿಗೆ ಅರ್ಪಿಸ್ಬಿಡ್ತೀನಿ.
9 9 9 ತೋಳ ಹಳ್ಳಕ್ಕೆ ಬಿತ್ತು.
ಪ್ರೀತು, ನೀವೇನು ತಲೆ ಕೆಡ್ಸ್ಕೋಬೇಡಿ. ಒಂದ್ 2 ದಿನ ಕಳೀಲಿ, ನಿಮ್ಮೆಲ್ಲ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ತೀನಿ, ಓಕೆನಾ?
ಓಕೆ ಪೂಜಾ, ಆ ದೇವ್ರು ಪೂಜೆ ಮಾಡಿದ್ದಕ್ಕೆ ನಿನ್ನಂತ ಪೂಜಾನ ನನ್ನ ಹಣೆ ಬರದಲ್ಲಿ ಬರೆದು ಕಳಿಸಿದಾನೆ ಅನ್ಸುತ್ತೆ. ನಿನ್ನ ಮನಸ್ಸು ತುಂಬಾ ಒಳ್ಳೇದು ಕಣೆ, ಆದ್ರೆ ನಿನ್ನಿಂದ ನಾನು ಹೆಲ್ಪ್ ತಗೊಂಡ್ರೆ ನನ್ನ ಮನಸ್ಸಿಗೆ ಒಪ್ಪಿಗೆ ಆಗಲ್ಲ.
ಅರೇ ಪ್ರೀತಮ್, ನಾನ್ ಬೇರೆ ನೀನ್ ಬೇರೆನಾ? ಎರಡು ದೇಹ ಇರ್ಬೋದು, ಪ್ರಾಣ ಮಾತ್ರ ಇಬ್ಬರ ದೇಹದಲ್ಲಿ ಒಂದೇ ಇದೆ.
ಬೇಡ ಪೂಜಾ, ಈ ಮಾತು ನಾನು ಒಪ್ಕೊಳ್ಳೋದಿಲ್ಲ. ನನಗೆ ಸ್ವಲ್ಪ ಟೈಮ್ ಕೊಡು, ಆದಷ್ಟು ಬೇಗ ದುಡಿದು 5 ಕೋಟಿ ಜಮಾ ಮಾಡಿ ನಮ್ಮಪ್ಪನ ಮುಂದೆ ಇಟ್ಬಿಡ್ತೀನಿ. ಆವಾಗ ಅಪ್ಪನೇ ನಿಂತು ನಮ್ಮಿಬ್ಬರ ಮದ್ವೆನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಜೊತೆಗೆ 200 ಕೋಟಿ ಆಸ್ತಿನ ನನ್ನ ಹೆಸರಿಗೆ ಬರೀತಾರೆ. ಅಲ್ಲಿವರೆಗೂ ಪ್ಲೀಸ್ ಪೂಜಾ, ಕಾಯ್ಲೇಬೇಕು.
ಪ್ರೀತಮ್, ದುಡ್ಡು ನನ್ನ ಹೆಸರಲ್ಲಿದ್ರೇನು ನಿನ್ನ ಹೆಸರಲ್ಲಿದ್ರೇನು, ಇವಾಗ ನಾವಿಬ್ರು ಗಂಡ ಹೆಂಡತಿ ಆಗೋರು. ಅದು ನಿನ್ನ ಹೆಸರಿಗೆ ಟ್ರಾನ್ಸ್ಫರ್ ಆದ್ರೆ ನಂದೇ ಇದ್ದ ಹಾಗೆ ತಾನೇ?
ಆದ್ರೂ ಪೂಜಾ, ನನ್ನ ಮನಸ್ಸು ಒಪ್ತಾ ಇಲ್ಲ. ಪ್ಲೀಸ್, ನಿನ್ನ ಹತ್ರ ದುಡ್ಡಿಸ್ಕೊಂಡು ನಾನು ಚಾಲೆಂಜ್ನಲ್ಲಿ ಗೆಲ್ಲೋದಾ? ಚಿಚಿ, ಬೇಡ.
ಏನು ಆಗಲ್ಲ ಪ್ರೀತಮ್, ಹಾಗೂ ನಿಮ್ದು 200 ಕೋಟಿ ಆಸ್ತಿ ಬರುತ್ತಲ್ವಾ, ಅವಾಗ ನನ್ಗೆ ಸ್ವಲ್ಪ ಕೊಡುವ್ರಂತೆ.
ವಾಪಸ್ ಕೊಡೋದಾ? ಗೋವಿಂದ ಗೋವಿಂದ.
ಪ್ರೀತು ನಡೀರಿ, ನಿಮ್ ರೆಸಾರ್ಟಿಗೆ ಹೋಗೋಣ.
ಪೂ ಬಾ, ಹೋಗೋಣ.
ಸ್ನೇಹಿತರೆ, ಈ ಕತಿ ನೋಡಿ ನಾವು ತಿಳ್ಕೊಬೇಕ್ರಿ, ಬೆಳ್ಳಗಿರೋದೆಲ್ಲ ಹಾಲಲ್ಲ. ಅದಕ್ಕ ಯಾವ್ದೋ ಒಂದು ವ್ಯಕ್ತಿನ ನಂಬಿ ಮೋಸ ಹೋಗೋಕ್ಕಿಂತ ಮುಂಚೆ ನಾವು ಎಚ್ಚರಿಕೆಯಿಂದ ಇರೋದು ತುಂಬಾ ಅಗತ್ಯ ಸ್ನೇಹಿತರೆ. ಅದಕ್ಕ ಸ್ನೇಹಿತರೆ, ಒಂದ್ ಕೆಲಸ ಮಾಡ್ಬೇಕಾದ್ರೆ 10 ಸರಿ ವಿಚಾರ ಮಾಡಿ ಮಾಡ್ಬೇಕಂತ ಹೇಳಿ ದೊಡ್ಡವ್ರು ಹೇಳ್ಯಾರ. ಈ ಕತಿ ಹಿಂಗ ಮುಂದುವರಿತೈತಿ. ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ವಿಡಿಯೋನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡಾತೀರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರ್ಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಸ್ನೇಹಿತರೆ.